Basava T V ವೀಕ್ಷಕರಿಗೆ ನಮಸ್ಕಾರಗಳು. ಶರಣು ಶರಣಾರ್ಥಿಗಳು. Om Namah Shivaya. ವೀಕ್ಷಕ ಬಂಧುಗಳೇ, ಈ ದಿನ ನಮ್ಮ ಭಾರತೀಯರಿಗೆ ಶುಭ ದಿನ. ಯಾಕಂದ್ರೆ ಇಂದು ನಮ್ಮೆಲ್ಲರಿಗೆ ಮಹಾಶಿವರಾತ್ರಿ ಹಬ್ಬದ ಧಾರ್ಮಿಕ ಸಂಭ್ರಮದ ದಿನ. ನಮ್ಮ ಭಾರತೀಯರಿಗೆ ವರ್ಷವೆಲ್ಲ ಹಬ್ಬಗಳೇ. ಯುಗಾದಿ ಹಬ್ಬ, ಸಂಕ್ರಾಂತಿ ಹಬ್ಬ, ದೀಪಾವಳಿ ಹಬ್ಬ, ಗೌರಿ ಗಣೇಶ, ಹೀಗೆ ಹಲವಾರು ಹಬ್ಬಗಳು ಸಂಭ್ರಮ, ಸಡಗರ ಹಾಗೂ ಬಗೆ ಬಗೆಯ ತಿಂಡಿ ತಿನಿಸುಗಳು ಹಬ್ಬವಾದರೆ, ಈ ಮಹಾಶಿವರಾತ್ರಿ ಹಬ್ಬವು ಭಕ್ತಿ, ಭಾವ, ಶ್ರದ್ಧೆ, ಉಪವಾಸ, ಜಾಗರಣೆಗೆ ಮಹತ್ವವನ್ನ ಕೊಡಲಾಗುತ್ತದೆ. ಎಂತಹ ನಾಸ್ತಿಕರಲ್ಲೂ ಶಿವರಾತ್ರಿ ಹಬ್ಬದಲ್ಲಿ ಶಿವನಲ್ಲಿ ಭಕ್ತಿ ಮೂಡುತ್ತದೆ. ಈ ಮಹಾಶಿವರಾತ್ರಿಯು ಭಾರತದಲ್ಲಿ ಹೇಗೆ ಆಚರಣೆಗೆ ಬಂತು, ಶಿವರಾತ್ರಿಯ ಐತಿಹಾಸಿಕ ಘಟನೆಗಳು ಅಥವಾ ಕತೆಗಳು ಇದಾವೆ ಅಂತ ನೋಡಿದಾಗ ಪ್ರತಿಯೊಂದು ಹಬ್ಬಕ್ಕೂ ತನ್ನದೇ ಆದ ಕತೆಗಳು ತೆರೆದುಕೊಳ್ಳುತ್ತವೆ. ನಮ್ಮ ಹಬ್ಬಗಳು ಬಹುತೇಕ ಪುರಾಣ ಕತೆಗಳ ಹಿನ್ನೆಲೆಯಿಂದ ಸೃಷ್ಟಿಸಲ್ಪಟ್ಟಿರುತ್ತವೆ. ಹಾಗಾದರೆ ಶಿವರಾತ್ರಿ ಆಚರಣೆಗೆ ಯಾವ ಕತೆ ಇರಬಹುದು ಎಂಬುದಾಗಿ ನೋಡಿದಾಗ, ಪ್ರಾಣಿಗಳನ್ನು ಬೇಟೆಯಾಡಿ ಜೀವನವನ್ನ ಸಾಗಿಸ್ತಾ ಇದ್ದ ಬೇಡನೊಬ್ಬನು ಬೇಟೆಗಾಗಿ ಕಾಡಿಗೆ ಬರ್ತಾನೆ. ಅಂದು ಅವನಿಗೆ ಬೇಗನೆ ಬೇಟೆ ಸಿಗಲಿಲ್ಲ. ಮಧ್ಯಾಹ್ನವಾಯಿತು, ಸಂಜೆಯಾಯಿತು, ಬೇಟೆಯೇ ಸಿಗಲಿಲ್ಲ. ಇದರಿಂದ ಕಂಗಾಲಾದ ಬೇಟೆಗಾರನು ಹಸಿವಿನಿಂದ ಬಳಲಿ ಬೆಂಡಾದ. ಇವನಿಗೂ ಆಹಾರವಿಲ್ಲ. ಏಕೆ ಈ ದಿನ ಹೀಗಾಯಿತು ಅಂತ ಯೋಚಿಸ್ತಾ ಇರುವಾಗ ಸೂರ್ಯಾಸ್ತಮವಾಗಿಯೇ ಹೋಯಿತು, ಕತ್ತಲಾಯಿತು. ಬೇಟೆಗಾರನು ಬರೀಗೈಯಲ್ಲಿ ಮನೆಗೆ ಹೋಗಲು ಮನಸ್ಸಾಗದೆ ರಾತ್ರಿ ವೇಳೆಯಾದರೂ ಸರಿ ಬೇಟೆಯನ್ನ ಮಾಡಿಕೊಂಡೇ ಮನೆಗೆ ಹೋಗೋಣ ಅಂತ ನಿರ್ಧರಿಸಿ ಅಲ್ಲಿಯೇ ಸಮೀಪದಲ್ಲಿದ್ದ ಬಿಲ್ವಪತ್ರ ಮರವನ್ನೇರಿ ಕುಳಿತುಕೊಂಡ. ಅಲ್ಲಿಂದ ಬಹು ದೂರದವರೆಗೆ ಕಾಣತೊಡಗಿತು. ಬಿಲ್ಲನ್ನು ಹುಡುಕಿಕೊಂಡು ಯಾವುದಾದರೂ ಜಿಂಕೆ ಅಥವಾ ಮೊಲಗಳು ಸಂಚರಿಸುವುದನ್ನು ಗಮನಿಸುತ್ತಾ ಕುಳಿತುಕೊಂಡ. ಬೆಳಗ್ಗೆಯಿಂದ ಆಹಾರವಿಲ್ಲದ ಕಾರಣ ಇವನಿಗೆ ಹಸಿವಿನ ಜೊತೆಗೆ ನಿದ್ರೆಯೂ ಕಾಡತೊಡಗಿತು. ನಿದ್ರೆ ಮಾಡಿದರೆ ಮರದಿಂದ ಕೆಳಗೆ ಬೀಳುತ್ತೇನೆ ಅಂತ ಭಾವಿಸಿ ಎಚ್ಚರವಾಗಿ ಜಾಗೃತಾವಸ್ಥೆಯಲ್ಲಿರಲು ಏನು ಮಾಡಬೇಕೆಂದು ಯೋಚಿಸಿ ಏನಾದರೂ ಕೆಲಸವನ್ನ ಮಾಡೋಣ ಎಂದುಕೊಂಡು ಬಿಲ್ವಪತ್ರ ಮರದ ಎಲೆಯನ್ನು ಕೀಳಲು ಪ್ರಾರಂಭಿಸಿದನು. ಕಿತ್ತು ಕೆಳಗೆ ಹಾಕ್ತಾ ಇದ್ದ ಎಲೆಗಳು ಕೆಳಗೆ ಬೀಳ್ತಾ ಇದ್ದುವು. ಅಲ್ಲೊಂದು ಶಿವಲಿಂಗವಿತ್ತು. ಎಲೆಗಳು ಶಿವಲಿಂಗದ ಮೇಲೆ ಬೀಳ್ತಾ ಇರುವ ಅರಿವು ಅವನಿಗಿರ್ಲಿಲ್ಲ. ಕತ್ತಲೆ ಇದ್ದ ಕಾರಣ ಅವನಿಗೆ ಲಿಂಗ ಗೋಚರವಾಗಲಿಲ್ಲ. ಹೀಗೆ ನಡುರಾತ್ರಿವರೆಗೆ ಮರದ ಮೇಲೆ ಕುಳಿತು ಕಾಲಹರಣ ಮಾಡಿದ್ರೂ ಬೇಟೆ ಇವನ ಕಣ್ಣಿಗೆ ಗೋಚರಿಸಲಿಲ್ಲ. ಆದರೂ ಇವನಿಗೆ ಬೇಸರವಾಗಲಿಲ್ಲ. ಎಲೆಗಳನ್ನು ಕಿತ್ತು ಕೆಳಗೆ ಹಾಕುವ ಕೆಲಸವನ್ನು ಮುಂದುವರೆಸಿದ. ರಾತ್ರಿ ನಾಲ್ಕು ಗಂಟೆಯಾಯಿತು. ಹಸಿವು ಮತ್ತು ನಿದ್ರೆ ಬಾಧಿಸತೊಡಗಿದವು. ಜೊತೆಗೆ ತೀವ್ರವಾದ ಬಾಯಾರಿಕೆಯಾಯಿತು. ಇವನ ಬಳಿಯಿದ್ದ ಸೋರೆ ಬುರುಡೆಯಲ್ಲಿ ಸ್ವಲ್ಪ ನೀರು ಇದ್ದುದನ್ನ ಜ್ಞಾಪಿಸಿಕೊಂಡು ನೀರು ಕುಡಿಯಲು ಪ್ರಯತ್ನಿಸಿದ.
ಆದರೆ ಆಯ ತಪ್ಪಿ ನೀರು ಕೆಳಕ್ಕೆ ಚೆಲ್ಲಿತು. ಚೆಲ್ಲಿದ ನೀರು ನೇರವಾಗಿ ಶಿವಲಿಂಗದ ಮೇಲೆ ಬಿದ್ದಿತು. ಬೇಡನಿಗೆ ಗೊತ್ತಿಲ್ಲದೆ ಲಿಂಗಕ್ಕೆ ಅರ್ಚನೆ, ಬಿಲ್ವಪತ್ರ ಅರ್ಚನೆ ಮತ್ತು ಅಭಿಷೇಕ ಮಜ್ಜನವಾಗಿತ್ತು. ಬೆಳಗಿನ ಜಾವ ಐದು ಗಂಟೆ ಸಮಯದಲ್ಲಿ ಜಿಂಕೆಯೊಂದು ಕಾಣಿಸಿಕೊಂಡಿತು. ಕೂಡಲೇ ಬೇಡನು ಬಿಲ್ಲನ್ನು ಹೊಡೆಯಲು ಪ್ರಯತ್ನಿಸಿದ. ಆದರೆ ಅವನ ಅಂತರಂಗದಿಂದ ಭಾವನೆಯೊಂದು ಮೂಡಿಬಂತು. ಅಯ್ಯೋ ಶಿವನೇ, ಅದನ್ನ ಕೊಂದರೆ ಮರಿಗಳಿಗೆ ಹಾಲುಣಿಸಲು ತೊಂದರೆಯಾಗುತ್ತದೆ ಎನ್ನುವ ಮರುಕ ಅವನಲ್ಲಿ ಬಂದಿತು. ಕೂಡಲೇ ಕರುಣೆ, ದಯೆ ಅವನಲ್ಲಿ ಅಂಕುರಿಸಿತು. ಈ ಬೇಡನಿಗೆ ಅರಿವಿಲ್ಲದೆ ನಡೆದ ಶಿವಪೂಜೆ, ಬಿಲ್ವಾರ್ಚನೆ, ಅಭಿಷೇಕದಿಂದ ಇವನಿಗೆ ಇಂತಹ ಪರಿವರ್ತನೆಯಾಯಿತು. ಇವನ ಉಪವಾಸ ಜಾಗರಣೆ ಫಲ ಕೊಟ್ಟಿತು ಅಂತ ಶಿವಪುರಾಣದಲ್ಲಿ ಬರುವ ಕಥೆಯೊಂದು ಈ ರೀತಿ ಹೇಳಿದರೆ, ಇಂತಹ ಕಥೆಗಳನ್ನು ಹೋಲುವ ವಿಷ್ಣು ಪುರಾಣ, ಗರುಡ ಪುರಾಣ, ಸ್ಕಂದ ಪುರಾಣದಲ್ಲೂ ಕಥೆಗಳಿವೆ. ಇಂತಹ ಕಟ್ಟು ಕಥೆಗಳನ್ನ ನಾನು ನಂಬುವುದಿಲ್ಲ. ನನಗೆ ವೈಜ್ಞಾನಿಕ ಸತ್ಯ ಬೇಕು. ಶಿವರಾತ್ರಿಯ ನಿಜವಾದ ಸಂಗತಿಗಳನ್ನ ತಿಳಿಯಲು ಇಚ್ಛಿಸುವವರಿಗೆ ಧಾರ್ಮಿಕ ಮತ್ತು ವೈಜ್ಞಾನಿಕ ಹಿನ್ನೆಲೆಗಳು ಸಹ ಲಭ್ಯವಾಗಿವೆ. ಭಾರತ ದೇಶ ಶೈವರ ದೇಶ ಅಂದರೆ ದ್ರಾವಿಡರ ನಾಡು, ದ್ರಾವಿಡರು ಎಂದರೆ ಭಾರತದ ಮೂಲಿಕರು. ಇವರಲ್ಲಿ ನಾಗರಿಕತೆ ಬೆಳೆದಂತೆ ವೈಜ್ಞಾನಿಕ, ವೈಚಾರಿಕ, ದೈವಿಕ ಭಾವನೆಗಳು ಬೆಳೆಯತೊಡಗಿದವು. ಸಿಂಧೂ ನದಿ ದಡದಲ್ಲಿ ನಡೆದ ಸಿಂಧೂ ನಾಗರಿಕತೆ ಇದಕ್ಕೆ ಸಾಕ್ಷಿಯಾಗುತ್ತದೆ. ಸಿಂಧೂ ನದಿಯು ದ್ರಾವಿಡರ ಜೀವನದಿಯಾಗಿತ್ತು. ಇದರಿಂದ ಹಿಂದೂ ಎನ್ನುವ ಪದ ಹುಟ್ಟಿರಲೂಬಹುದು. ದ್ರಾವಿಡರು ಚಿಂತನಾಶೀಲರಾಗಿದ್ದರು. ಪ್ರಕೃತಿಯಲ್ಲಿ ನಡೆಯುವ ಮಹಿಮೆಗಳನ್ನು, ಚಮತ್ಕಾರಗಳನ್ನು, ಅದ್ಭುತಗಳನ್ನು ಕುತೂಹಲದಿಂದ ಅವಲೋಕಿಸ್ತಾ ಇದ್ರು. ಸೂರ್ಯೋದಯ, ಸೂರ್ಯಾಸ್ತಮ, ಗುಡುಗು, ಮಿಂಚು, ಮಳೆ, ಗಾಳಿ, ಚಂಡಮಾರುತ, ಬಣ್ಣ ಬಣ್ಣದ ಹೂ ಅರಳಿಕೆ, ಕಾಯಿ, ಹಣ್ಣು, ಫಲಗಳು ಮತ್ತು ಪ್ರಕೃತಿಯ ವಿಸ್ಮಯವಾಗಲು ರಾತ್ರಿ ಉಂಟಾಗುವಿಕೆ, ಚಂದ್ರನ ಪ್ರತಿ ಹದಿನೈದು ದಿನಗಳ ಬದಲಾವಣೆಯಿಂದಾಗುವ ಅಮಾವಾಸ್ಯೆ, ಹುಣ್ಣಿಮೆ, ಹೀಗೆ ಇವೆಲ್ಲ ಕ್ರಮಬದ್ಧವಾಗಿ ನಡೆಯಲು ಯಾವುದು ಕಾಣದ ಶಕ್ತಿಯ ಕೈವಾಡವಿದೆ ಎಂದು ತೀರ್ಮಾನಿಸಿ ಸರ್ವ ಕ್ರಿಯೆಗಳಿಗೆ ಕಾರಣವಾಗಿ ಕಾಣದಂತಿರುವ ಆ ಅಗೋಚರ ಶಕ್ತಿಗೆ ಶಿವ ಅಂತ ಕರೆದರು. ಅಂತಹ ಶಕ್ತಿಯನ್ನ ಆರಾಧಿಸತೊಡಗಿದ್ರು, ಧ್ಯಾನಿಸತೊಡಗಿದ್ರು. ಆ ಶಕ್ತಿಗೆ ತಲೆಬಾಗಿ ಭಯಪಟ್ರು. ಆ ಶಕ್ತಿಯನ್ನ ಆದಿಶಕ್ತಿ ಎಂದು ನಂಬಿ ಆ ಏಕದೇವ ಶಕ್ತಿಯನ್ನ ನಂಬಿಕೊಂಡ್ರು. ನಿರಾಕಾರ ಶಕ್ತಿಯೇ ಇವರ ದೈವವಾಯಿತು. ಇಂತಹ ಶಿವ ಚೈತನ್ಯವನ್ನು ಧ್ಯಾನಿಸುವ ಧ್ಯಾನಮಗ್ನ ಚಿತ್ರಗಳು ಹರಪ್ಪ, ಮೊಹಂಜಾದಾರೋ ಪಟ್ಟಣಗಳ ಪಳೆಯುಳಿಕೆಗಳಲ್ಲಿ ಲಭ್ಯವಾಗಿವೆ. ಇಂತಹ ಶಿವಚೈತನ್ಯವನ್ನು ನಂಬಿಕೊಂಡವರನ್ನು ದ್ರಾವಿಡರು ಅಥವಾ ಶೈವ ದ್ರಾವಿಡರು ಅಥವಾ ಶೈವರು ಎನ್ನಲಾಯಿತು.
ಶೈವರು ಎಂದರೆ ನಿರಾಕಾರ ಶಿವನ ಆರಾಧಕರು ಅಂತ ಹೇಳಬಹುದು. ನಂತರದ ದಿನಮಾನಗಳಲ್ಲಿ ಶೈವರು ನಿರಾಕಾರ ಶಿವನನ್ನ ಪೂಜಿಸಲು ಲಿಂಗರೂಪವನ್ನ ಕೊಟ್ಟರು ಎನ್ನುವುದನ್ನ ಸೈದ್ಧಾಂತಿಕ ಹಿನ್ನೆಲೆಯಿಂದ ಒಪ್ಪಬಹುದಾದ ಸಂಗತಿಯಾಗಿದೆ. ಶೈವರು ಲಿಂಗಗಳನ್ನ ನಿರಾಕಾರ ಶಿವನ ಸಾಕಾರಕ ಕುರುಹೆಂದು ಪೂಜಿಸಿದರೆ ಹೊರತು ವ್ಯಕ್ತಿ ಸ್ವರೂಪವೆಂದು ಪೂಜಿಸಿಲ್ಲವೆಂಬುದು ಸಾಬೀತಾಗುತ್ತದೆ. ಯುಗಮಾನಗಳು ಉರುಳಿದಂತೆ ನಿರಾಕಾರ ಶಿವನನ್ನು, ಲಿಂಗಗಳನ್ನು ಪೂಜಿಸಿದವರನ್ನು ಲಿಂಗಾಚಾರಿಗಳು, ಶಿವಾಚಾರಿಗಳೆಂದು ಕರೆಯಲಾಗುತ್ತದೆ. ಇಂತಹ ಲಿಂಗಗಳನ್ನು ಅವರವರ ಅವಶ್ಯಕತೆಗೆ ತಕ್ಕಂತೆ ಸಣ್ಣ ಸಣ್ಣ ಲಿಂಗಗಳನ್ನಾಗಿ ಮಾಡಿಕೊಂಡು ಅವರು ಹೋದ ಕಡೆಯೆಲ್ಲ ತೆಗೆದುಕೊಂಡು ಹೋಗ್ತಾರೆ. ಇಂತಹ ಲಿಂಗಗಳಿಗೆ ಚರಲಿಂಗಗಳು ಎನ್ನುತ್ತಾರೆ. ತ್ರೇತಾಯುಗದಲ್ಲಿ ರಾಮನು ರಾವಣನ ಬಳಿ ಹೋಗುವುದಕ್ಕೆ ಮುನ್ನ ಧನುಷ್ಕೋಡಿಯ ಅಂದರೆ ಇಂದಿನ ರಾಮೇಶ್ವರದಲ್ಲಿ ಮರಳಲ್ಲಿ ಲಿಂಗವನ್ನ ಸ್ಥಾಪಿಸಿ ಪೂಜಿಸುತ್ತಾನೆ. ದ್ವಾಪರ ಯುಗದಲ್ಲಿ ಕೃಷ್ಣನು ಉತ್ತರ ಮತ್ತು ಹಿಮಾಚಲ ಪ್ರದೇಶಗಳಲ್ಲಿ ಜ್ಯೋತಿರ್ಲಿಂಗಗಳನ್ನು ಸ್ಥಾಪಿಸಿ ಗೋಪಿಕಾ ಲಿಂಗವೆಂದು ಕರೆಯುತ್ತಾರೆ. ಶ್ರೀಶೈಲ ಮಲ್ಲಿಕಾರ್ಜುನ ಲಿಂಗವನ್ನು ಅರ್ಜುನನು ಸ್ಥಾಪಿಸಿದನೆಂದ ಪ್ರತೀತಿ ಇದೆ. ಇನ್ನು ಪಾರ್ವತಿ ಪತಿ ಶಂಕರನನ್ನು ಅಪ್ಪಟ ಲಿಂಗ ಭಕ್ತನಾಗಿ, ಲಿಂಗ ಪೂಜಕನಾಗಿ, ಶಿವಯೋಗಿಯಾಗಿ ತಪಸ್ಸುಗೈದು ತನ್ನ ಮೂರನೇ ಕಣ್ಣನ್ನು ಜಾಗೃತ ಮಾಡಿಕೊಳ್ತಾನೆ. ನಮ್ಮ ಭಾರತದ ಪ್ರಸಿದ್ಧ ಆದಿಶಂಕರಾಚಾರ್ಯರು ಸಹ ಲಿಂಗಗಳನ್ನ ಸ್ಥಾಪಿಸಿದ್ದಾರೆ. ಹೀಗೆ ಒಂದಲ್ಲ ಒಂದು ರೀತಿ ಸೃಷ್ಟಿ ಸ್ಥಿತಿಲಯ ಕರ್ತನಾದ ನಿರಾಕಾರ ಶಿವನನ್ನು ಲಿಂಗದ ರೂಪದಲ್ಲಿ ಅರ್ಚಿಸಿ, ಆರಾಧಿಸಿ ಪೂಜಿಸುತ್ತಾರೆಂಬುದು ಘನ ಸತ್ಯವಾಗಿದೆ. ಹಿಮಾಲಯ ತಪ್ಪಲಿನಲ್ಲಿ ಶಂಕರ ಮತ್ತು ಹರ ಪ್ರತ್ಯೇಕ ಲಿಂಗಗಳನ್ನ ಪ್ರತಿಷ್ಠಾಪಿಸಿದ್ದಾರೆ. ಆದರೆ ನಮ್ಮ ದುರ್ದೈವ, ಲಿಂಗಗಳನ್ನು ಸ್ಥಾಪಿಸಿ ಪೂಜಿಸಿದವರನ್ನೇ ಕಲಿಯುಗದಲ್ಲಿ ದೇವರುಗಳೆಂದು ನಂಬಿ ಪೂಜಿಸ್ತಾ ಇದ್ದೇವೆ. ನಾವು ಏನ್ ಮಾಡ್ಬೇಕಾಗಿತ್ತು? ನಮ್ಮ ಪೂರ್ವಿಕರು ಏನನ್ನ ಪೂಜಿಸಿದ್ರೋ ಅದನ್ನೇ ನಾವು ಪೂಜಿಸಬೇಕಿತ್ತು. ಅದನ್ನ ಮರೆತ ನಾವು ನಮ್ಮ ಪೂರ್ವಿಕರನ್ನೇ ಲಿಂಗವೆಂದು ತಿಳಿದು ಪೂಜಿಸ್ತಾ ಇರುವುದು ನಮ್ಮ ಅಜ್ಞಾನಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಬನ್ನಿ ಈಗ ತಿಳಿಯೋಣ, ಶಿವರಾತ್ರಿ ಎಂಬುದು ಕಟ್ಟುಕತೆಯಲ್ಲ, ನಮ್ಮ ಪುರಾತನರು ನಡೆದು ತೋರಿದ ಆಧ್ಯಾತ್ಮಿಕ ಸತ್ಯ ಎಂಬುದನ್ನು ನಮ್ಮ ಬಸವ ಟಿವಿ ವೀಕ್ಷಕ ಬಂಧುಗಳಿಗೆ ಈಗ ತಿಳಿಯಲು, ಶಿವ ಎಂದರೆ ನಿರಾಕಾರ, ಶಿವ ಪರಮಾತ್ಮ ಎಂಬುದು ನಿರಾಕಾರ ಶಿವನ ಕುರುಹೆ ಲಿಂಗವಾಗಿದೆ. ಶಿವನ ಸಂಗತಿಗಳು ಹೀಗಿರುವಾಗ ಕಲಿಯುಗದಲ್ಲಿ ಏನಾಯಿತು ಗೊತ್ತೇ? ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಯುಗಗಳ ಮಹಿಮೆ ಎನ್ನುವಂತೆ ಮನುಷ್ಯನಿಗೆ ಅಜ್ಞಾನ ಹೆಚ್ಚಾಯಿತು. ಮಾಯೆ ಮಾನವರನ್ನ ಆವರಿಸಿಕೊಂಡಿತು. ಮನುಷ್ಯನು ನಿರಾಕಾರ ಶಿವನನ್ನು ಮರೆತು ಮನುಷ್ಯರನ್ನೇ ಪೂಜೆ ಮಾಡಲು ಪ್ರಾರಂಭಿಸಿಬಿಟ್ಟ. ಶಿವನು ನಿರಾಕಾರ ದಿವ್ಯಶಕ್ತಿ ಎಂಬುದು ಮರೆತೇ ಬಿಟ್ಟ. ಲಿಂಗವು ನಿರಾಕಾರ ಶಿವನ ಪ್ರತಿರೂಪ ಎನ್ನುವುದು ಮರೆತೇ ಬಿಟ್ಟ.
ಲಿಂಗಕ್ಕೆ ಮಾನವ ರೂಪದ ಮುಖವಾಡವನ್ನ ತೊಡಿಸಿಬಿಟ್ಟ. ಆ ಲಿಂಗವು ಪಾರ್ವತಿ ಪತಿ ಶಂಕರನ ಪ್ರತಿರೂಪವೆಂದು ಭ್ರಮಿಸಿಬಿಟ್ಟ. ಇದು ಲಿಂಗಕ್ಕೆ ಮತ್ತು ಶಿವನಿಗೆ ಮಾಡಿದ ಘನಘೋರ ಅಪಚಾರ. ಇದರಿಂದಾಗಿ ಅಸಲಿ ಶಿವ ಮಹಿಮೆ ಲಿಂಗದ ಘನತೆಗೆ ಧಕ್ಕೆಯಾಯಿತು. ತಲೆಗಳು ಉರುಳಿದಂತೆ ಮೂಢನಂಬಿಕೆ ಹೆಚ್ಚಾಗಿ ಲಿಂಗಕ್ಕೆ ಶಂಕರನ ಮುಖವಾಡ ಹಾಕುವ ಕೆಟ್ಟ ಸಂಪ್ರದಾಯ ಬೆಳೆದು ಶಕ್ತಿ ಶಿವನನ್ನು ವ್ಯಕ್ತಿ ಶಿವನಾದ ದುರಂತವನ್ನು ಸರಿಪಡಿಸಲು ಯಾರಿಂದಲೂ ಸಾಧ್ಯವಾಗಲಿಲ್ಲ. ವ್ಯಕ್ತಿ ಪೂಜೆ ಮೂರ್ತಿ ಪೂಜೆಗೆ ಬಗ್ಗಿ ಹೋದ ಮನುಷ್ಯನು ತಾನು ಮಾಡುತ್ತಿರುವ ತಪ್ಪನ್ನು ತಿದ್ದಿಕೊಳ್ಳುವ ಜ್ಞಾನ ಮಾರ್ಗಕ್ಕೆ ಹೋಗದೆ ಕೇವಲ ಅಜ್ಞಾನದ ಭಕ್ತಿಯಲ್ಲಿ ತಲ್ಲೀನನಾಗಿದ್ದಾನೆ. ಇಂತಹ ಅಜ್ಞಾನ ಬರೀ ಸಾಮಾನ್ಯ ಮನುಷ್ಯರಲ್ಲಿ ಇಲ್ಲ. ಜ್ಞಾನಿಗಳೆನಿಸಿಕೊಂಡಿರುವ ಧರ್ಮಾಧಿಕಾರಿಗಳ ಮೂಲಕ ವ್ಯಕ್ತಿ ಶಿವ ನಿಜವಾದ ಶಿವನೆಂದು ದೃಢೀಕರಣವಾಗ್ತಾ ಇರೋದು ಮಾನವನ ಆಧ್ಯಾತ್ಮಿಕ ಅಂತಃಪತನಕ್ಕೆ ನಾಂದಿಯಾಗಿದೆ. ಆದರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಮತ್ತು ಶರಣರು ಜನ್ಮ ತಾಳಿ ಇಂತಹ ತಪ್ಪುಗಳನ್ನ ವಿರೋಧಿಸಿ ನಿರಾಕಾರ ಶಿವನನ್ನು ಪ್ರತಿಪಾದಿಸಿ ವ್ಯಕ್ತಿ ಶಿವನನ್ನು ನಿರಾಕರಿಸುತ್ತಾರೆ. ಲಿಂಗಗಳಿವೆ ಮುಖವಾಡ ಹಾಕಿದ ಕಾರಣ ಲಿಂಗದ ಆಧ್ಯಾತ್ಮಿಕ ಶಿವಜ್ಞಾನವನ್ನ ಉಳಿಸಲು ಇಷ್ಟಲಿಂಗಗಳನ್ನ ಕೊಟ್ರು. ವೀಕ್ಷಕ ಬಂಧುಗಳೇ, ನಾವೀಗ ಎಷ್ಟು ದೊಡ್ಡ ಶಿವನ ಇತಿಹಾಸವನ್ನ ತಿಳಿದುಕೊಂಡೆವಲ್ಲವೇ? ಇದು ಶಿವನ ನಿಜವಾದ ಸತ್ಯ ಪ್ರಸಂಗವಾಗಿದೆ. ಬನ್ನಿ, ಈಗ ಶಿವರಾತ್ರಿಯನ್ನು ಹೇಗೆ ಆಚರಿಸೋಣ ಅನ್ನೋದನ್ನ ತಿಳಿದುಕೊಳ್ಳೋಣ. ಮೊದಲಿಗೆ ಶಿವರಾತ್ರಿ ದಿನ ಬೆಳಗ್ಗೆ ಐದು ಗಂಟೆಗೆ ಎದ್ದು ಸ್ನಾನ ಮಾಡಿ ಲಿಂಗ ಪೂಜೆ ಮಾಡಿಕೊಳ್ಳಬೇಕು. ದೈನಂದಿನ ಕಾರ್ಯಗಳ ಜೊತೆ ಉಪವಾಸ ವ್ರತವನ್ನ ಮಾಡಬೇಕು. ನಿಮ್ಮ ಆರೋಗ್ಯ ಚೆನ್ನಾಗಿದ್ದು ಉಪವಾಸ ಮಾಡಲು ನಿಮ್ಮ ದೇಹ ಸಹಾಯ ಮಾಡಿದರೆ ಮಾತ್ರ ಉಪವಾಸವನ್ನ ಮಾಡಿ. ಬಿಪಿ ಶುಗರ್ ಇರುವವರು, ಅನಾರೋಗ್ಯಕ್ಕೆ ಔಷಧಿಯನ್ನ ಸೇವಿಸುವವರು ಉಪವಾಸವನ್ನ ಮಾಡಬಾರದು. ಇಡೀ ದಿನ ಬಾಯಲ್ಲಿ ಕೆಟ್ಟ ಶಬ್ದವನ್ನ ನುಡಿಯದೆ, ಮನಸ್ಸಿನಲ್ಲಿ ಯಾವುದೇ ದುರಾಲೋಚನೆ ಮಾಡದೆ, ಕೋಪಿಸಿಕೊಳ್ಳದೆ, ಸಿಡುಕದೆ ಉಪವಾಸ ವ್ರತವನ್ನ ಆಚರಿಸಬೇಕು. ಇಡೀ ದಿನ ಶಿವನ ಸ್ಮರಣೆಯನ್ನು ಮನಸ್ಸಿನಲ್ಲಿ ಮಾಡ್ತಾ ಇರಬೇಕು. ರಾತ್ರಿ ಏಳು ಗಂಟೆ ಸಮಯಕ್ಕೆ ಲಿಂಗ ಪೂಜೆ ಮುಗಿಸಿ ಪ್ರಸಾದ ಸೇವನೆ ಮಾಡಬಹುದು. ಕೊರಳಲ್ಲಿ ಲಿಂಗ ಧರಿಸಿರುವವರು ಮನೆಯಲ್ಲೇ ಲಿಂಗ ಪೂಜೆಯನ್ನ ಮಾಡಿಕೊಳ್ಳಬಹುದು. ದೇವಸ್ಥಾನಕ್ಕೆ ಹೋಗುವವರು ಗುಡಿಯ ಲಿಂಗವನ್ನು ದರ್ಶನ ಮಾಡುವಾಗ ಲಿಂಗವು ನಿರಾಕಾರ ಶಿವನೆಂದು ಭಾವಿಸಿ, ನಿರಾಕಾರ ಶಿವನ ಕುರುಹೆ ಲಿಂಗ ಅಂತ ಭಾವಿಸಿ ದರ್ಶನವನ್ನ ಮಾಡಬೇಕು. ಪಾರ್ವತಿ ಪತಿ ಶಂಕರನ ಮುಖವಾಡ ಹಾಕಿರುವ ಲಿಂಗಗಳನ್ನು ದರ್ಶನ ಮಾಡಬಾರದು. ಶಿವನು ವ್ಯಕ್ತಿ ಶಿವನಲ್ಲ, ಅವನು ಸೃಷ್ಟಿಯ ಸಮಷ್ಟಿಯ ಒಡೆಯ. ಅವನೊಬ್ಬನೇ ಏಕೈಕ ದೇವ. ಅವನಿಗಿಂತ ಅಧಿಕ ದೇವರಿಲ್ಲ, ಅನ್ಯ ದೈವವಿಲ್ಲ. ಸರ್ವ ಜೀವಾತ್ಮರುಗಳು ತಮ್ಮದೇ ಅಂತ ಭಾವಿಸಿ ಲಿಂಗ ದರ್ಶನವನ್ನ ಮಾಡಬೇಕು. ರಾತ್ರಿ ವೇಳೆ ಜಾಗರಣೆ ಮಾಡಲು ಮರೆಯಬಾರದು. ಧ್ಯಾನ ಭಜನೆ, ಪ್ರವಚನ, ಹೀಗೆ ಶಿವನನ್ನು ಸ್ತುತಿಸುವ, ಹಾಡುವ, ಪಾಡುವ ಭಕ್ತಿಯನ್ನ ಮಾಡಬೇಕು. ಮತ್ತೆ ಬೆಳಗಿನ ಅಮೃತ ವೇಳೆಯಲ್ಲಿ ಲಿಂಗ ಪೂಜೆ ಮಾಡಿದರೆ ಮಹಾಶಿವರಾತ್ರಿಯನ್ನು ಆಚರಿಸಿದ ಫಲ ನಮ್ಮದಾಗುತ್ತದೆ. ವೀಕ್ಷಕ ಬಂಧುಗಳೇ, ನೀವು ಈವರೆಗೆ ಶಿವರಾತ್ರಿ ಕಾರ್ಯಕ್ರಮವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೆ ನಿರಾಕಾರ ಶಿವನು ದೇಹಾರೋಗ್ಯ, ದೀರ್ಘಾಯಸ್ಸು, ಉನ್ನತ ಕೀರ್ತಿ, ಸಾಕಷ್ಟು ಐಶ್ವರ್ಯ ಮತ್ತು ಆತ್ಮಜ್ಞಾನದಿಂದ ಕೂಡಿ ಬಾಳುವಂತಾಗಲೆಂದು ಶಿವನನ್ನು ಪ್ರಾರ್ಥಿಸುತ್ತೇವೆ. ಶಿವನು ಜಗತ್ತಿನ ಸರ್ವ ಮಾನವರಿಗೆ ಶಿವಜ್ಞಾನವನ್ನ ನೀಡಿ ಎಲ್ಲರನ್ನೂ ಕಾಪಾಡಲೆಂದು ನಾವು ನೀವೆಲ್ಲರೂ ಶಿವನನ್ನು ಪ್ರಾರ್ಥಿಸೋಣ. Om Namah Shivaya.